ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಹುಟ್ಟು ಹಬ್ಬ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಯಶಸ್ವಿ. ಚಿಂತಾಮಣಿ: ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ರವರ ಹುಟ್ಟು ಹಬ್ಬದ ಅಂಗವಾಗಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ಮತ್ತು ದಲಿತ ಸೇನೆ ಚಿಂತಾಮಣಿ ವತಿಯಿಂದ ನಗರಸಭೆ ಪೌರಕಾರ್ಮಿಕರಿಗೆ ಮತ್ತು ಸಾರ್ವಜನಿಕರಿಗೆ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣೆಯ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಕೋಲಾರ ಆರ್ಎಲ್ ಜಾಲಪ್ಪ ಆಸ್ಪತ್ರೆ ವೈದ್ಯರ ತಂಡ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆವಿಗೂ ಹಮ್ಮಿಕೊಂಡಿದ್ದರು. ನಗರಸಭೆಯ ಎಲ್ಲಾ ಪೌರಕಾರ್ಮಿಕರು ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿ ಮತ್ತು ಸಾರ್ವಜನಿಕರು ಆಗಮಿಸಿ ರಕ್ತ ಪರೀಕ್ಷೆ, ಬಿಪಿ, ಶ್ವಾಸಕೋಶ, ಕಣ್ಣು, ಮೂಳೆ, ಚರ್ಮ ಹಾಗೂ ಸಾಮಾನ್ಯ ತೊಂದರೆಗಳನ್ನು ವೈದ್ಯರಿಂದ ತಪಾಸಣೆ ಮಾಡಿಕೊಂಡರು. ನಂತರ ರೋಗಿಗಳಿಗೆ ಅವಶ್ಯಕವಾದ ಔಷಧಿಯನ್ನು ಸಹ ಉಚಿತವಾಗಿ ವಿತರಣೆ ಮಾಡಲಾಯಿತು. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ಮತ್ತು ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ ರವರು ಸಚಿವರ ಹುಟ್ಟು ಹಬ್ಬದ ಪ್ರಯುಕ್ತ ಬೃಹದಾಕಾರದ ಕೇಕ್ನು ಕತ್ತರಿಸಿ ಎಲ್ಲರಿಗೂ ಹಂಚಿದರು. ನಂತರ ನಗರಸಭೆಯ ಎಲ್ಲಾ ಪೌರಕಾರ್ಮಿಕರಿಗೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಸಹ ವಿಶೇಷವಾಗಿ ವ್ಯವಸ್ಥೆ ಮಾಡಿದ್ದರು. ಸಚಿವರ ಸಹೋದರ ಡಾಕ್ಟರ್ ಬಾಲಾಜಿರೆಡ್ಡಿಯವರು ಉಚಿತ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿ, ನಮ್ಮ ಕುಟುಂಬದವರ ಮೇಲೆ ಜನತೆ ಇಟ್ಟಿರುವ ವಿಶ್ವಾಸಕ್ಕೆ ಸಂತಸ ವ್ಯಕ್ತಪಡಿಸಿ ಕೃತಜ್ಞತೆ ಸಲ್ಲಿಸಿದಲ್ಲದೆ, ಎಲ್ಲರೂ ಪ್ರೀತಿಯಿಂದ ನಮ್ಮ ಜೊತೆ ಇರುವಂತೆ ಮನವಿ ಮಾಡಿದಲ್ಲದೆ, ನಾವು ಸಹ ನಿಮ್ಮ ಜೊತೆ ಪ್ರೀತಿಯಿಂದ ಇರುವುದಾಗಿ ಹೇಳಿದರು. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆಯ ಅಧ್ಯಕ್ಷ ಬೀಡಾ ಶ್ರೀನಿವಾಸ್ ಮಾತನಾಡಿ, ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರ ಹುಟ್ಟು ಹಬ್ಬದ ಅಂಗವಾಗಿ ಇಂದು ಉಚಿತ ಆರೋಗ್ಯ ತಪಾಸಣೆಯ ಶಿಬಿರ ಹಮ್ಮಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಇನ್ನು ವಿಶಿಷ್ಟ ಕಾರ್ಯಕ್ರಮಗಳನ್ನು ಅವರು ಹುಟ್ಟು ಹಬ್ಬದಂದು ಹಮ್ಮಿಕೊಳ್ಳುವುದಾಗಿ ಹೇಳಿದರು. ಪೌರಕಾರ್ಮಿಕರು ಉಚಿತ ಆರೋಗ್ಯ ಶಿಬಿರದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭೆಯ ಆರೋಗ್ಯ ನಿರೀಕ್ಷಕಿ ಆರತಿ, ಸಿಕೆ ಬಾಬು, ವಿಜಯಕುಮಾರ್ ಸೇರಿದಂತೆ ದಲಿತ ಸೇನೆಯ ಚಿಂತಾಮಣಿಯ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅಣ್ಣ, ನಿಮಿಷ ಸೇನಾ ಸರ್, ಒಂದು ನಿಮಿಷ. ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಒಂದು ನಿಮಿಷ.
ಹಬ್ಬ ಅದಕ್ಕೋಸ್ಕರ ಅಣ್ಣ ಬಂದು ಇವತ್ತು ಕೇಕ್ ಕಟ್ ಮಾಡಿದ್ದಾರೆ. ಅಣ್ಣ ಬಗ್ಗೆ ಒಂದು ಎರಡು ಮಾತು ಮಾತಾಡ್ತಾರೆ.
ಡಾಕ್ಟರ್ ಸುಧಾಕರ್ ಅವರ ಹುಟ್ಟುಹಬ್ಬ ಆಚರಣೆಯಲ್ಲಿ ಬಂದು ಸೇರಿರುವಂಥ ಎಲ್ಲರಿಗೂ ನಮ್ಮ ಕುಟುಂಬದಿಂದ ಕೃತಜ್ಞತೆಗಳು. ತಮ್ಮೆಲ್ಲರ ಒಂದು ಅಭಿಮಾನ ಇನ್ನು ಮುಂದೆ ಹೀಗೆ ಥರ ಇರಬೇಕು. ತಮ್ಮೆಲ್ಲರನ್ನು ನಾವು ಅತಿ ಹೆಚ್ಚು ಪ್ರೀತಿ ವಿಶ್ವಾಸದಿಂದ ನಾವು ಮುಂದೆ ಕೂಡ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲರಿಗೂ ತಿಳಿಸಲಿಕ್ಕೆ ನಾನು ಇಚ್ಛೆ ಪಡುತ್ತೇನೆ.
ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರ ಜನ್ಮದಿನದ ಪ್ರಯುಕ್ತ ಎನ್ ಜಿ ಒ ಅವರ ಸಂಯುಕ್ತಾಶ್ರಯದಲ್ಲಿ R L Jalappa R L Jalappa ಹಾಗೂ ಆರ್ ಎಲ್ ಜಾಲಪ್ಪರವರ ಆಸ್ಪತ್ರೆ ಹಾಗೂ ಎನ್ ಜಿ ಒರವರ ಸಂಯುಕ್ತಾಶ್ರಯದಲ್ಲಿ ಈ ದಿನ ಏನು ನಗರಸಭೆಯ ಆವರಣದಲ್ಲಿ ಒಂದು ಬೃಹತ್ತಾದಂತಹ ಒಂದು ರಕ್ತದಾನದ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದು ತುಂಬ ಒಂದು ರಕ್ತದಾನ ಅಲ್ವಾ? ರಕ್ತದಾನ ಹಾಗೂ ಆರೋಗ್ಯ ಶಿಬಿರನ ಹಮ್ಮಿಕೊಂಡಿದ್ದಾರೆ. ಇದು ತುಂಬ ಜನರಿಗೆ ಉಪಯುಕ್ತ ಆಗುವಂಥದ್ದು ಹಾಗೂ ಮುಂದಿನ ದಿನಗಳಲ್ಲಿ ಜನರು ಕೂಡ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಅನ್ನೋ ಒಂದು ಸಂದೇಶ ಕೊಡುವಂಥ ವಿಚಾರ ಆಗಿದೆ. ಈ ಒಂದು ಆರೋಗ್ಯ ಶಿಬಿರನ ಹಮ್ಮಿಕೊಂಡಿರೋದಕ್ಕೋಸ್ಕರ ನಮ್ಮನ್ನು ಉದ್ಘಾಟನೆ ಮಾಡಲಿಕ್ಕೆ ಇಲ್ಲಿಗೆ ಆಹ್ವಾನಿಸಿದ್ದಾರೆ. ಅವರಿಗೆ ನಮ್ಮ ಹಾಗೂ ನಮ್ಮ ಪೌರಾಯುಕ್ತರ ಪರವಾಗಿ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ದಿನ ಚಿಂತಾಮಣಿ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ಹುಟ್ಟಿದಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಅದೇ ರೀತಿಯಾಗಿ ದಲಿತ ಸೇನೆ ವತಿಯಿಂದ ಸಹೋದರ ಶ್ರೀನಿವಾಸ್ರವರು ಮತ್ತು ಅವರ ಸಹೋದರ ಸಂಗಡಿಗರೆಲ್ಲ ಸೇರಿ ಇವತ್ತು R L Jalappa medical college ಸಹ ಸಂಯೋಗದೊಂದಿಗೆ ಈ ದಿನ ಪೌರ ಸಿಬ್ಬಂದಿಗಳಿಗೆ, ಅಂದರೆ ಪೌರ ಕಾರ್ಮಿಕರು ಮತ್ತು ನಮ್ಮ ವಾಲ್ಮೆನ್ಸ್ ಮತ್ತು ಇನ್ಕ್ಲೂಡಿಂಗ್ ಕಮಿಷನರ್ಸ್ ಎಲ್ರಿಗೂ ಸಹ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇಷ್ಟೇ ಅದರ ಉದ್ದೇಶ, ಆರೋಗ್ಯವೇ ಭಾಗ್ಯ. ಪ್ರತಿದಿನ ಊರಲ್ಲಿ ಎಲ್ಲರೂ ಆರೋಗ್ಯನ ಕಾಪಾಡುವಂಥ ಏನು ಪೌರ ಕಾರ್ಮಿಕರು ಇದ್ದಾರೋ ಅವರ ಆರೋಗ್ಯ ಕಾಪಾಡೋದು ಮುಖ್ಯ ಅನ್ನೋ ಒಂದೇ ಒಂದು ಹಿತದೃಷ್ಟಿಯಿಂದ ಶ್ರೀನಿವಾಸರವರು ನಮ್ಮ ಇವತ್ತೊಂದು ದಿವಸ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ನಗರಸಭೆ ಆವರಣದಲ್ಲಿ ನಾವು ಕಾರ್ಯಕ್ರಮ ನಂಬ್ಕೊಳ್ತೀವಿ ಅಂತ ನಮ್ಮನ್ನು ಕೇಳಿದಾಗ ನಾವು ಅವರಿಗೆ ಅನುಮತಿ ಸಹ ಕೊಟ್ಟಿರ್ತೇವೆ ಮತ್ತು ಅದೇ ರೀತಿಯಾಗಿ ಒಪ್ಪಿರುತ್ತೇವೆ ಸಹ. ಯಾಕಂದರೆ ಪೌರ ಕಾರ್ಮಿಕರನ್ನ ಹೊಗಳೋರೆ ಕೆಲವರಾದರೆ ಅದನ್ನು ತೆಗಳೋರು ಸಾಕಷ್ಟು ಜನ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಅವರು ಈ ಒಂದು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೆ ಆರೋಗ್ಯ ಅವ್ರಿಗೂ ಆಯಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಪೌರ ಕಾರ್ಮಿಕರು ಮತ್ತು ಪೌರ ಸಿಬ್ಬಂದಿಗಳು ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೋಬೇಕು. ಅದೇ ರೀತಿಯಾಗಿ ನನ್ನ ಕಚೇರಿ ಸಿಬ್ಬಂದಿಗಳು ಬರಬೇಕು. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದ ಮಂಜುಳಾ ಅವರು ಎನ್ ಜಿ ಒ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡಿದಂಥ ತಹಸೀಲ್ದಾರ್ ಅವ್ರಿಗೂ ಸಹ ನನ್ನ ನಗರಸಭೆ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you sir.